ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಧಿ, ಆನಂದು, ರಚನಾ, ಕೃಷ್ಣ ಪಟಾಕಿ ಹೊಡೆಸೋ ಖುಷಿಯಲ್ಲಿ ಕಳೆದೋಗಿರ್ತಾರೆ. ನಿಧಿ, ನಮ್ಮದೆಲ್ಲ ಪಟಾಕಿನೂ ಮುಗ್ದೋಯ್ತು, ಇನ್ನೂ ಫ್ಲವರ್ ಪಾಟ್ ಮಾತ್ರ ಉಳಿದಿದೆ ಅಂತಾಳೆ. ಕೃಷ್ಣನ ಹತ್ರ ರಚನಾ, ನಾವು ಫ್ಲವರ್ ಪಾಟ್ ಹಚ್ಚೋಣ ಅಂತಾಳೆ. ಎಸ್ ಎಸ್ ಅಂತಾಳೆ ಕೃಷ್ಣ. ಆಗ ರಚನಾ ಫ್ಲವರ್ ಪಾಟ್ ಇರೋ ಬಾಕ್ಸನ್ನು ತೆಗೆದು ಒಂದೊಂದೇ ಫ್ಲವರ್ ಪಾಟ್ನ ಕೆಳಗಡೆ ಇಡ್ತಾಳೆ. ಈಚೆ ಮೇಲ್ಗಡೆ ಜೀವ ಮತ್ತು ಬಾಲ ಇದನ್ನೆಲ್ಲ ನಿಂತ್ಕೊಂಡು ನೋಡ್ತಿರ್ತಾರೆ. ರಚನಾ ಫ್ಲವರ್ ಪಾಟ್ನ ಕೆಳಗಡೆ ಇಡ್ತಾ ಇರೋದನ್ನು ನೋಡಿದ ಜೀವ ಶಾಕ್ನಿಂದ ಕೆಳಗಡೆ ಓಡಿ ಬರ್ತಾನೆ. ಬಾಲನ ಅವನ ಹಿಂದೆ ಓಡಿ ಬರ್ತಾನೆ. ಹಾಲ್ನಲ್ಲಿದ್ದ ವಜ್ರೇಶ್ವರಿ ಜೀವ ಓಡ್ತಾ ಇರೋದನ್ನು ನೋಡಿ, ತೇಜ ಯಾಕೆ ಹಿಂಗೆ ಅವನು ಓಡ್ತಿದ್ದಾನೆ ಅಂತಾಳೆ. ಗೊತ್ತಿಲ್ಲ ಅತ್ತಿಗೆ, ಬನ್ನಿ ನೋಡೋಣ ಅಂತಾನೆ ತೇಜ. ಆಗ ಆರತಿ, ಮನೋಹರ್ ಕೂಡ ಬರ್ತಾರೆ. ಜೀವ ಓಡಿ ಹೋಗ್ತಾ ಇರೋದನ್ನು ನೋಡಿ ನಿಹಾರಿಕಾ ಶಾಕ್ನಿಂದ ನೋಡ್ತಾಳೆ. ರಚನಾ ಮತ್ತು ಕೃಷ್ಣ ಫ್ಲವರ್ ಪಾಟ್ಗೆ ಬೆಂಕಿ ಹಚ್ಚೋಕೆ ನಕ್ಷತ್ರ ಕಡ್ಡಿನ ಹಿಡಿಯುವಾಗ ಅದನ್ನು ನೋಡಿ ನಿಹಾರಿಕಾ, ಹಚ್ಚು ಹಚ್ಚು ಬೇಗ ಹಚ್ಚೆ ಅಂತಾಳೆ. ಆಗ ರಚನಾ ಕೃಷ್ಣ ಫ್ಲವರ್ ಪಾಟ್ಗೆ ಬೆಂಕಿನ ಹಚ್ಚೇ ಬಿಡ್ತಾರೆ. ಅಷ್ಟರಲ್ಲಿ ಓಡಿ ಬಂದ ಜೀವ ರಚನಾ ಮತ್ತು ಕೃಷ್ಣನ ಎಳ್ಕೊಂಡು ಗಟ್ಟಿಯಾಗಿ ತಪ್ಕೋತಾನೆ. ಫ್ಲವರ್ ಪಾಟ್ ಡಮ್ ಅಂತ ಸಿಡಿಯುತ್ತೆ. ಎಲ್ಲರೂ ಕಿವಿ ಮುಚ್ಕೋತಾರೆ. ವಜ್ರೇಶ್ವರಿ, ತೇಜ, ಆರತಿ, ಮನೋಹರ್, ಟ್ವಿಂಕಲ್ ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಛೇ ಅಂತಾಳೆ ನಿಹಾರಿಕಾ. ಇಲ್ಲಿಂದ ಒಳಗೆ ನಡೀರಿ ಎಲ್ಲರೂ, ಈ ಪ್ಲೇಸ್ ಸೇಫ್ ಅಲ್ಲ. ಟೈಗರ್, ಆ ಪಟಾಕಿಯನ್ನೆಲ್ಲ ತಕ್ಷಣ ಕ್ಲಿಯರ್ ಮಾಡಿಸು ಅಂತಾಳೆ ವಜ್ರೇಶ್ವರಿ. ಎಲ್ಲರೂ ಮನೆ ಒಳಗಡೆ ಬರ್ತಾರೆ. ಸೋಫಾದ ಮೇಲೆ ಕೂತ್ಕೊಂಡು ಜೀವ ಕೃಷ್ಣನ ಹತ್ರ, ನಿನಗೇನೂ ಆಗಿಲ್ಲ ಅಲ್ವಾ, ಪೆಟ್ಟಾಯ್ತಾ ಅಂತಾನೆ. ಕೃಷ್ಣ ಹೆದರ್ಕೊಂಡು ಅಳ್ತಾಳೆ. ರಚ್ಚು, ನಿನ್ನ ಮೇಲೆ ಬೇರೆ ಸಿಡಿಲಿಲ್ಲ ಅಲ್ವಾ ಬೆಂಕಿ ಅಂತಾಳೆ ಆರತಿ. ನಿನಗೇನೂ ಆಗಿಲ್ವಲ್ಲ ರಚನಾ ಅಂತಾರೆ ವಜ್ರೇಶ್ವರಿ. ಅಕ್ಕ, are you all right ಅಂತಾಳೆ ನಿಧಿ. ಏನೂ ಆಗಿಲ್ಲ, ಹೆದರ್ಕೋಬೇಡಿ ಅಂತಾನೆ ತೇಜ. ಏನು ಸೆನ್ಸ್ ಇಲ್ವಾ, ಚಿಕ್ಕ ಮಗುನ ಕರ್ಕೊಂಡು ಹೋಗ್ಬಿಟ್ಟು ಬಾಂಬ್ ಹಿಡಿಸಿತ್ತಿದ್ದೀರಲ್ಲ ಅಂತಾನೆ ಜೀವ. ಬಾಂಬ್ ಅಲ್ಲ ಸರ್, ಅದು ಫ್ಲವರ್ ಪಾಟು ಅಂತಾನೆ ಆನಂದು. ಏನಾದರೂ ಆಗಿರಲಿ, ಬೈ ಚಾನ್ಸ್ ಸಿಡಿದ್ರೆ ಮಗು ಕತೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ತಮಾಷೆ ಆಗಿದೆ ಎಲ್ರಿಗೂ ಇದು ಅಂತಾನೆ ಜೀವ. ಇಲ್ಲ ಜೀವ ಅಂತಾಳೆ ರಚನಾ. ಸಾಕು ಸುಮ್ಮನಿರಿ, ನೀವು ಮಾತಾಡಬೇಡಿ ಅಂತಾನೆ ಜೀವ. ಯಾಕೆ ಅವಳಿಗೆ ಹಾಗೆ ಬೈತಿದ್ಯಾ, ಅವಳಿಗೇನು ಗೊತ್ತಿತ್ತು ಫ್ಲವರ್ ಪಾಟ್ ಸಿಡಿಯುತ್ತೆ ಅಂತ ಅಂತಾನೆ ಆರತಿ. ಅಕ್ಕನ್ನು ಜೊತೆಗೆ ಇದ್ರಲ್ಲ ಜೀವ ಅಂತಾಳೆ ನಿಧಿ. ತಪ್ಪು ನಂದೆ, ಅಕಸ್ಮಾತ್ ಜೀವ ಅವರು ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂದಿದ್ರೆ ಕೃಷ್ಣನ ಮುಖ ಎಲ್ಲ ಸುಟ್ಟೋಗಿರೋದು ಅಂತಾಳೆ ರಚನಾ. ಜೊತೆಗೆ ನಿಮ್ಮ ಮುಖನೂ ಸುಟ್ಟೋಗಿರೋದು ಮೇಡಮ್ ಅಂತಾನೆ ಆನಂದು. ಅದಕ್ಕೆ ನಾನು ಈ ಪಟಾಕಿ ಎಲ್ಲ ಬೇಡ ಅಂದಿದ್ದು ಅಂತಾಳೆ ರಚನಾ. ಕೃಷ್ಣ ಆಸೆ ಪಟ್ಲು ಅಂತ ತಾನೇ ನೀವು ಒಪ್ಕೊಂಡಿದ್ದು ಅಂತಾಳೆ ನಿಧಿ. ಅವಳು ಮಹಡಿಯಿಂದ ಡೈ ಹೊಡಿಬೇಕು ಅಂತ ಆಸೆ ಪಡ್ತಾಳ್ರಿ, ಹೊಡೆಸ್ಬಿಡ್ತೀರಾ? ನಿಮ್ಮ ಬುದ್ಧಿ ಕೆಲಸ ಮಾಡೋದು ಬೇಡವಾ? ಮಕ್ಕಳನ್ನು ಯಾವಾಗ ಮುಂದೆ ಬಿಡಬೇಕು ಬಿಡಬಾರ್ದು ಅನ್ನೋ ಪ್ರಜ್ಞೆ ಇಲ್ವಾ ನಿಮಗೆ ಅಂತಾನೆ ಜೀವ. ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತಿದ್ದಾಳವಳು, ಆದರೂ ತುಂಬ ಎಗರಾಡ್ತಿದ್ಯಲ್ಲ ನೀನು ಅಂತಾನೆ ತೇಜ. ಅಲ್ವಾ ಮತ್ತೆ, ಚಾನ್ಸ್ ಸಿಕ್ಕಿದ್ರೆ ಸಾಕು ಇವಳನ್ನು ಅವಮಾನ ಮಾಡೋಕ್ಕೆ ಕಾಯ್ತಾ ಇರೋ ಹಾಗಿದೆ ಅಂತಾಳೆ ಆರತಿ. ಇದೇ ಜಾಗದಲ್ಲಿ ನಿಮ್ಮ ಮಗಳಿದ್ದಿದ್ರೆ ಹೋದರೆ ಹೋಗಲಿ ಅಂತ ಇರ್ತಿದ್ರಾ ಅಂತಾನೆ ಜೀವ. ರಚನಾಗೆ ಏನಾದರೂ ಗೊತ್ತಿತ್ತಾ ಸಿಡಿಯುತ್ತಾ ಅಂತ ಅಂತಾನೆ ತೇಜ. ಗೊತ್ತಿದ್ರೆ ಅವಳ್ಯಾಕಿಂತ ರಿಸ್ಕ್ ತಗೋತಿದ್ಲು ಅಂತಾಳೆ ಆರತಿ. ಅಯ್ಯೋ ಹೋಗಲಿ ಬಿಡಿ ಚಿಕ್ಕಮ್ಮ, ಆಗಿದ್ದಾಗೋಯ್ತು, ಇನ್ನು ಮುಂದೆ ಕೃಷ್ಣನ ವಿಚಾರದಲ್ಲಿ ಹುಷಾರಾಗಿರ್ತೀನಿ ಅಂತಾಳೆ ರಚನಾ. ನೀವು ನಿಮ್ಮ ಹುಷಾರು ಸಾಕಾಗಿ ಹೋಗಿದೆ ನನಗೆ. ನನ್ನ ಲೈಫಲ್ಲಿ ನೀವು ಬಂದಾಗಿಂದ ಒಂದಲ್ಲ ಒಂದು ಎಡವಟ್ಟು ಆಗ್ತಾನೆ ಇದೆ, ಒಂದು ದಿನನೂ ಶಾಂತಿ ಇಲ್ಲವೇ ಇಲ್ಲ ಅಂತಾನೆ ಜೀವ. ಸಾರಿ ಜೀವ, ಇನ್ನು ಮುಂದೆ ಕೇರ್ಫುಲ್ ಆಗಿರ್ತೀನಿ, ಬಾ ಕೃಷ್ಣ ಅಂತಾಳೆ ರಚನಾ. ಆಗ ಜೀವ ತಡೆದು, ನೀವು ನೋಡ್ಕೊಂಡಿದ್ದು ಸಾಕು, ಇನ್ಮೇಲೆ ನನ್ನ ಮಗಳನ್ನ ನಾನು ಮಾತ್ರ ನೋಡ್ಕೋತೀನಿ ಅಂತಾನೆ ಜೀವ. ದಯವಿಟ್ಟು ಕೋಪ ಮಾಡ್ಕೋಬೇಡಿ, ನಾನು ಬೇಕು ಅಂತ ಮಾಡಲಿಲ್ಲ ಅಂತಾಳೆ ರಚನಾ. ಮತ್ತೆ ಬೇಡ ಅಂತ ಮಾಡಿದ್ಯಾ ಅಲ್ವೇ? ಪಟಾಕಿಗಳಿಂದ ಮಕ್ಕಳನ್ನ ದೂರ ಇಡಿ ಅಂತ ನೀನೇ ಗೌರ್ಮೆಂಟ್ಸ್ ಆ್ಯಡ್ಗಳಿಂದ ಎಲ್ರಿಗೂ ಅಡ್ವೈಸ್ ಮಾಡ್ತೀಯಾ, ಮತ್ತೆ ನೀನೇ ಮಗು ಜೊತೆ ಪಟಾಕಿ ಹಚ್ಚೋಕೆ ಹೋಗ್ತೀಯಾ ಅಂದರೆ ಏನು ಹೇಳಬೇಕು ಈ ಹಿಪೋಕ್ರಸಿಗೆ? ಬೈ ಚಾನ್ಸ್ ಬೆಂಕಿ ಕಿಡಿ ಹಾರಿ ಕೃಷ್ಣನ ಕಣ್ಣು ಹೋಗ್ಬಿಟ್ಟಿದ್ರೆ? ದೀಪಾವಳಿ ಟೈಮಲ್ಲಿ ಎಷ್ಟು ಮಕ್ಕಳು ಕಣ್ಣು ಕಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ವ ನಿನಗೆ? ಆದರೂ ಬೇಜವಾಬ್ದಾರಿತನ, ನಮಗೇನೂ ಆಗಲ್ಲ ಅಂತ ಅಂತಾಳೆ ನಿಹಾರಿಕಾ. ಇಲ್ಲ ನಿಹಾರಿಕಾ ಅಂತಾಳೆ ರಚನಾ. ಸಾಕು ಸುಮ್ಮನಿರೆ, ಇದೇ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ, ಸ್ವಲ್ಪ ಮಾನ ಮರ್ಯಾದೆ ಇರೋರಾಗಿದ್ದರೆ ಇಷ್ಟೊತ್ತಿಗೆ ಮಗುನ ಕರ್ಕೊಂಡು ಹೋಗ್ಬಿಟ್ಟಿರೋರು. ಜೀವ ಆಗಿರೋದಕ್ಕೆ ವಿಧಿ ಇಲ್ಲದೆ ತಡ್ಕೊಂಡಿದ್ದಾನಷ್ಟೇ ಅಂತಾಳೆ ನಿಹಾರಿಕಾ. ಏನೇನೋ ಹೇಳಿ ಅವ್ರ ತಲೆ ಕೆಡಿಸ್ಬೇಡ ಅಂತಾಳೆ ರಚನಾ. ಇರೋದನ್ನು ಇರೋ ಹಾಗೆ ಹೇಳಿದೆ ಅಷ್ಟೇ ಅಂತಾಳೆ ನಿಹಾರಿಕಾ. ಇರೋದನ್ನು ಇರೋ ಹಾಗೆ ನಾನು ಹೇಳಲಾ? ಅದು ಅಂಗಡೀಲಿ ಮಾರೋ ಫ್ಲವರ್ ಪಾಟ್ ಅಲ್ಲ, ಬ್ಲಾಸ್ಟ್ ಆಗಲೇಬೇಕು ಅಂತ ಸ್ಪೆಷಲ್ಲಾಗಿ ಡಿಸೈನ್ ಮಾಡಿರೋ ಫ್ಲವರ್ ಪಾಟು ಅಂತಾನೆ ಜೀವ. ಏನೋ ಮಗ ಹೇಳ್ತಿದ್ಯಾ ಅಂತಾನೆ ಬಾಲ. ಹೌದು ಕಣೋ, ಇದನ್ನು ತಯಾರು ಮಾಡಿಸಿ ಅಲ್ಲಿ ತಂದಿಟ್ಟಿರೋದು ಯಾರು ಗೊತ್ತಾ ಅಂತಾನೆ ಜೀವ. ಯಾರು ಅಂತಾಳೆ ಆರ್ತಿ. ಇವಳೇ ಅಂತ ಜೀವ ರಚನಾ ಹಿಂದೆ ನಿಂತಿರೋ ನಿಹಾರಿಕಾಗೆ ಕೈ ತೋರಿಸ್ತಾನೆ. ಆದರೆ ಎಲ್ಲರೂ ರಚನಾ ಅಂತ ಶಾಕ್ನಿಂದ ನೋಡ್ತಿರ್ತಾರೆ. ಆ ಸ್ಪೆಷಲ್ ಫ್ಲವರ್ ಪಾಟ್ ತರಿಸಿದ್ದು the great Niharika ಅಂತಾನೆ ಜೀವ. ಎಲ್ಲರೂ ಅವಳನ್ನೇ ಸಿಟ್ಟಿಂದ ನೋಡ್ತಾರೆ. ವಜ್ರೇಶ್ವರಿ ತೇಜನ್ ಕಿವಿ ಹತ್ರ ಈ ರೀತಿ ಹುಚ್ಚಾಟಕ್ಕೆ ಕೈ ಹಾಕಬೇಡ ಅಂತ ಅವಳಿಗೆ ಮೊದಲೇ ವಾರ್ನ್ ಮಾಡಿದ್ದೆ, ಆದರೂ ಕೇಳಲಿಲ್ಲ. ಈಗ ನೋಡು ಸಿಕ್ಕಾಕೊಂಡು ಒದ್ದಾಡ್ತಿದ್ದಾಳೆ ಅಂತಾಳೆ. ಇದನ್ನೆಲ್ಲ ಗೊತ್ತಿದ್ದು ಮಾಡ್ತಾಳೋ ಗೊತ್ತಿಲ್ಲದೆ ಮಾಡ್ತಾಳೋ ಗೊತ್ತಿಲ್ಲ ಅಂತಾನೆ ತೇಜ. ಅವಳನ್ನು ರಚನಾ ಏನು ಮಾಡ್ತಾಳೋ ಗೊತ್ತಿಲ್ಲ ಅಂತಾಳೆ Vajreshwari. Jeeva, are you out of your mind? ಬಾಯಿದೆ ಅಂತ ಬಾಯಿಗೆ ಬಂದಿದ್ದೆಲ್ಲ ಒದರಬೇಡ. ನನಗೂ ಈ ಫ್ಲವರ್ ಪಾಟ್ಗೂ ಏನು ಸಂಬಂಧ? ಆ್ಯಕ್ಚುಲಿ ನಮ್ಮನೆಗೆ ಪಟಾಕಿ ತರಿಸಿದ್ದೆ ದೀಪಾವಳಿಗೆ ಅಂತ. ನಾನು ಅದ್ರ ಕಡೆ ತಿರುಗೂ ನೋಡಿಲ್ಲ. ವಿಧಿ ಆನಂದನೇ ಅದನ್ನೆಲ್ಲ ಎತ್ತಿಟ್ಟಿದ್ದು ಅಂತಾಳೆ ನಿಹಾರಿಕಾ. ಏನೇ ಹೇಳ್ತಿದ್ಯಾ ನೀನು? ನಾನು ಆನಂದು ಸೇರಿ ಫ್ಲವರ್ ಪಾಟ್ನ ಏನೋ ಮಾಡಿಟ್ಟಿದ್ದೀವಿ ಅಂತನಾ ಅಂತಾಳೆ ನಿಧಿ. ಈ ಥರ ಎಲ್ಲ ಆರೋಪ ಮಾಡಬೇಡಿ ಮೇಡಮ್, ಉಪ್ಪು ತಿಂದ ಮನೆಗೆ ನಾನು ದ್ರೋಹ ಬಗೆಯಲ್ಲ ಅಂತಾನೆ ಆನಂದು. ನಾನು ನಿನ್ನ ಬಗ್ಗೆ ಮಾತಾಡ್ತಿಲ್ಲ. ಸಮ್ಟೈಮ್ಸ್ ಮ್ಯಾನುಫ್ಯಾಕ್ಚರಿಂಗ್ಗೆ ಡಿಫೆಕ್ಟ್ ಆಗಿ ಈ ಥರ ಫ್ಲವರ್ ಪಾಟ್ ಮಾರ್ಕೆಟ್ಗೆ ಬಂದುಬಿಡುತ್ತೆ. ದೀಪಾವಳಿ ಟೈಮಲ್ಲಿ ಟಿವಿನಲ್ಲಿ ನೋಡಿಲ್ವಾ ನಾವು ಈ ಥರ ಫ್ಲವರ್ ಪಾಟ್ ಬ್ಲಾಸ್ಟ್ ಆಗಿದ್ದನ್ನು ಅಂತಾಳೆ ನಿಹಾರಿಕಾ. ನಾನು ನೋಡಿದ್ದೀನಿ, ಈಗಲೂ ಒಂದೊಂದು ಸರ್ತಿ ಆಗುತ್ತಲ್ಲ ರೀ. ಆ ಪಟಾಕಿನ ಎಲ್ಲಿಂದ ತರಿಸಿದ್ರಿ? ಮೊದಲು ಆ ಅಂಗಡಿಯವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತಾಳೆ ಆರ್ತಿ. ಬೇಗ ಕೊಡಿ ಸರ್, ನಾನು ಅಶ್ವಿನ್ನ ಜೈಲಿಗೆ ಕಳಿಸ್ದಂಗೆ ನೀವು ಇವಳನ್ನು ಜೈಲಿಗೆ ಕಳಿಸಿ, ಇಬ್ಬರು ಜೈಲಲ್ಲಿ ಕೂತ್ಕೊಂಡು ಪಾಪ್ಕಾರ್ನ್ ತಿಂತಾ ಇರಲಿ ಅಂತಾಳೆ ಜೀವ. ನಾನೇ ಈ ತಪ್ಪು ಮಾಡಿದ್ದೀನಿ ಅಂತ ಸಾಕ್ಷಿ ಏನಿದೆ ಅಂತಾಳೆ ನಿಹಾರಿಕಾ. ನಾನೇ ಇದ್ದೀನಲ್ಲ ಜೀವಂತ ಸಾಕ್ಷಿ ಅಂತಾನೆ ಜೀವ. ಏನು ಹೇಳ್ತಿದ್ದೀರಾ ಜೀವ ಅಂತಾಳೆ ರಚನಾ. ಹೌದು, ಇವತ್ತು ಮಧ್ಯಾಹ್ನ ಫುಡ್ ಟ್ರಕ್ನ ಒರೆಸ್ತಿರ್ಬೇಕಾದ್ರೆ ಒಬ್ಬ ಬಂದು ನಿಹಾರಿಕಾ ಮೇಡಮ್ ಇದ್ದಾರಾ, ಅವರಿಗೆ ಈ ಪಾರ್ಸೆಲ್ ಕೊಡಬೇಕಿತ್ತು ಅಂತಾನೆ. ಅದನ್ನು ನೋಡಿ ಜೀವ ಒಳಗಿದ್ದಾರೆ ನೋಡಿ ಅಂತಾನೆ. ಅವನು ನಿಹಾರಿಕಾ ಹತ್ರ ಹೋಗ್ತಾನೆ. ನಾನು ಹೇಳಿದ್ದು ತಂದಿದ್ರಲ್ವಾ ಅಂತಾಳೆ ನಿಹಾರಿಕಾ. ಹೌದು ಮೇಡಮ್, ನಿಮಗೇನಾದರೂ ಬೇಕಿದ್ರೆ ಮೊದಲೇ ಹೇಳಿ, ಸಡನ್ ಅರೇಂಜ್ ಮಾಡೋದು ಕಷ್ಟ ಆಗುತ್ತೆ ಮೇಡಮ್. ನಾರ್ಮಲಿ ಇದನ್ನು ಬಾಂಬ್ ಬ್ಲಾಸ್ಟ್ ಟೈಮಲ್ಲಿ ಯೂಸ್ ಮಾಡ್ತೀವಿ, ನಿಮಗೇನಕ್ಕೆ ಅಂತಾನೆ ಅವನು. ದೀಪಾವಳಿ ಬ್ಲಾಸ್ಟ್ ಇದೆ ಇವತ್ತು ಅದಕ್ಕೆ ಅಂತಾಳೆ ನಿಹಾರಿಕಾ. ಅವನು ದುಡ್ಡು ತಗೊಂಡು ಹೋಗ್ತಾನೆ. ನಿಹಾರಿಕಾ ಆ ಪ್ಯಾಕನ್ನು ತಗೊಂಡು ಹೋಗ್ತಾಳೆ. ಅದನ್ನೆಲ್ಲ ಜೀವ ಹಿಂದ್ಗಡೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಜೀವ ಹೇಳಿದ್ದನ್ನು ಕೇಳಿ ಮನೆಯವರೆಲ್ಲ ಕಣ್ಬಿಟ್ಕೊಂಡು ನೋಡ್ತಿರ್ತಾರೆ. ಸಿನಿಮಾ ಆ್ಯಕ್ಷನ್ ಸೀಕ್ವೆನ್ಸ್ಗಳಿಗೆ ಬಳಸೋ ಎಕ್ಸ್ಪ್ಲೋಸಿವ್ಸ್ ಅಂತ ಗೊತ್ತಾದಾಗಲೇ ನಾನು ಹುಷಾರಾಗಬೇಕಾಗಿತ್ತು. ಇವಳೇನೋ ಮಾಡೋಕ್ಕೆ ಹೊರಟಿದ್ದಾಳೆ ಅಂತ. ಆದರೆ ಆ ಕ್ಷಣಕ್ಕೆ ನನಗದು ಗೊತ್ತಾಗಲಿಲ್ಲ. ಆದರೆ ಯಾವಾಗ ರಚನಾ ಆ ಬಾಕ್ಸನ್ನು ತಗೊಂಡ್ಲು, ನನಗೆ ಯಾವಾಗ ರಿಯಲೈಸ್ ಆಯಿತು, ಆವಾಗಲೇ ನಾನು ಬಂದು ಇಬ್ಬರನ್ನ ಕಾಪಾಡಿದ್ದು ಅಂತಾನೆ ಜೀವ. ನಿಹಾರಿಕಾ ಸೈಕ್ ಅಂತ ಗೊತ್ತಿತ್ತು, ಆದರೆ ಈ ರೇಂಜ್ಗೆ ಅಂತ ಗೊತ್ತಿರಲಿಲ್ಲ ಅಂತಾಳೆ ನಿಧಿ. ಹೋಗಿ ಹೋಗಿ ಮಗು ಮೇಲೆ ಹೊಟ್ಟೆ ಕಿಚ್ಚು ತೋರಿಸೋದೇನೆ, ನನಗಂತೂ ಇವಳು ಬುದ್ಧಿಯೇ ಗೊತ್ತಾಗ್ತಿಲ್ಲ ಅಂತಾಳೆ ಆರ್ತಿ. ಸುಳ್ಳು ಸುಳ್ಳು, ಇವನು ಹೇಳ್ತಿರೋದೆಲ್ಲ ಸುಳ್ಳು. ಅವತ್ತು ಹಾಸ್ಪಿಟಲ್ನಲ್ಲಿ ಇದ್ದಾಗ ಸರಿಯಾಗಿ ಬೈದಿದ್ದೆ ಇವನಿಗೆ, ಅದಕ್ಕೆ ನನ್ನ ಬಗ್ಗೆ ಕತೆ ಕಟ್ತಿದ್ದಾನೆ. ಇವನಿಗೆ ನಾನದನ್ನು ತರಿಸಿದ್ದನ್ನು ಮೊದಲೇ ಗೊತ್ತಿತ್ತಲ್ಲ, ಆದರೂ ರಚನಾ ಅದನ್ನು ಹಚ್ಚುವರೆಗೂ ಯಾಕೆ ಸುಮ್ಮನಿದ್ದ? ಮೊದಲೇ ಯಾಕೆ ರೆಡ್ ಹ್ಯಾಂಡಾಗಿ ಮನೆಯವರಿಗೆ ಹಿಡ್ಕೊಡ್ಲಿಲ್ಲ? ಇದರಲ್ಲೇ ಗೊತ್ತಾಗ್ತಿಲ್ವಾ ಇವನು ಸುಳ್ಳು ಆರೋಪ ಮಾಡ್ತಿದ್ದಾನೆ. ನನಗೇನೋ ಇವನೇ ಯಾವುದೋ ಉದ್ದೇಶದಿಂದ ಫ್ಲವರ್ ಪಾಟ್ನ ತರಿಸಿ ಆಮೇಲೆ ಇವನು ಕಾಪಾಡೋ ಥರ ನಾಟಕ ಮಾಡ್ತಿದ್ದಾನೆ ಅನಿಸ್ತಿದೆ ಅಂತಾಳೆ ನಿಹಾರಿಕಾ. ಏಯ್, ಹೆಣ್ಮಗಳು ಅಂತ ಕೋಪನ ತಡ್ಕೊಂಡು ಕೈ ಎತ್ತದೆ ಸುಮ್ಮನೆ ನಿಂತಿದ್ದೀನಿ. ಇದೇ ಜಾಗದಲ್ಲಿ ಯಾರಾದರೂ ಗಂಡಸರು ನಿಂತಿದ್ರೆ ತಲೆ ಒಡೆದು ಹಾಕ್ತಿದ್ದೆ. ತಪ್ಪು ಮಾಡಿದ್ದಲ್ಲದೆ ಅದ್ರ ಬಗ್ಗೆ ಸ್ವಲ್ಪನೂ ಗಿಲ್ಟ್ ಫೀಲಿಂಗ್ ಇಲ್ಲದೆ ಅದು ಹೇಗೆ ಹೀಗೆ ಮಾತಾಡೋಕ್ಕಾಗುತ್ತೆ ಅಂತಾನೆ ಜೀವ. ಜೀವ, ಅವಳು ಈ ಕೆಲಸ ಮಾಡಿಲ್ಲ ಅಂತ ಅವಳು ಹೇಳ್ತಿದ್ದಾಳೆ, ಅವಳೇ ಮಾಡಿರೋದು ಅಂತ ನೀನು ಹೇಳ್ತಿದ್ಯಾ? ಅವಳು ಈ ಮನೆ ಮಗಳು, ನೀನು ಈ ಮನೆ ಅಳಿಯ. ನಿಮ್ಮಿಬ್ಬರಲ್ಲಿ ಯಾರ ಮಾತನ್ನು ನಂಬೋದು ಅಂತ ನಮಗೆಲ್ಲ ಕನ್ಫ್ಯೂಷನ್ ಆಗಿದೆ. ಅದಕ್ಕೆ ಒಂದು ಕೆಲಸ ಮಾಡು, ಇನ್ಸ್ಪೆಕ್ಟರ್ ಗಜಾನನ್ ಅವರಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳು. ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರೆ ಬಾಂಬ್ ಮೆಟೀರಿಯಲ್ನ ಯಾರು ಆರ್ಡ್ರ್ ಮಾಡಿದ್ದು, ಯಾರು ಸಪ್ಲೈ ಮಾಡಿದ್ದು ಅಂತ ಕೆಲವೇ ಗಂಟೆಯಲ್ಲಿ ಗೊತ್ತಾಗುತ್ತೆ. ನಿಜವಾದ ಅಪರಾಧಿ ಯಾರು ಅಂತಲೂ ತಿಳಿಯುತ್ತೆ ಅಂತಾರೆ ಮನೋಹರ್. ಕರೆಕ್ಟ್ ಸರ್, ನಾನೀಗಲೇ ಫೋನ್ ಮಾಡಿ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ ಜೀವ. ಕೊಡು ಜೀವ, ಬಾಂಬ್ ಆದಮೇಲೆ ಉಗ್ರವಾದಿ ಚಟುವಟಿಕೆ ಅಡಿಯಲ್ಲಿ ಕೇಸಾಗುತ್ತೆ, ಸಾಯುವವರೆಗೂ ಜೈಲೇ ಗತಿ ಅಂತಾನೆ ಬಾಲ. ಕಳಿಸ್ಬಿಡೋಣ ಅಂತ ಜೀವ ಫೋನ್ ತಗೋತಾನೆ. ಕಂಪ್ಲೇಂಟ್ ಎಲ್ಲ ಬೇಡ, ಪೊಲೀಸರನ್ನ ಕರೆಸ್ಬೇಡಿ ಪ್ಲೀಸ್ ಅಂತಾಳೆ ನಿಹಾರಿಕಾ. ಯಾಕಮ್ಮ, ಪೊಲೀಸ್ ಬಂದರೆ ನಿನಗೇನು ಪ್ರಾಬ್ಲಮ್? ನೀನೇನು ತಪ್ಪು ಮಾಡಿಲ್ವಲ್ಲ, ನೀನು ನಿರಪರಾಧಿ ತಾನೆ ಅಂತಾರೆ ಮನೋಹರ್. ಸಾರಿ ಚಿಕ್ಕಪ್ಪ, ಈ ಕೆಲಸ ಮಾಡಿದ್ದು ನಾನೇ ಅಂತಾಳೆ ನಿಹಾರಿಕಾ. ನೋಡಿದ್ರೇನ್ರಿ ಯಾವ್ಯಾವ ಡಿಸೈನಲ್ಲಿ ಮೃಗಗಳಿದ್ದಾರೆ ನಿಮ್ಮ ಮನೆಯಲ್ಲಿ. ಈ ಮನೇನ ಆಹಾ ಓಹೋ ಅಂತ ಹೊಗಳ್ತಾ ಭೂಲೋಕ ಸ್ವರ್ಗ ಅಂತ ನಮ್ಮನ್ನು ಕರ್ಕೊಂಡು ಬಂದ್ರಿ. ನಿಮ್ಮನ್ನು ನಂಬಿ ಬಂದಿದ್ದಕ್ಕೆ ಸರಿಯಾಗಿ ಆಗ್ತಿದೆ. ಇಷ್ಟೆಲ್ಲ ನಡೆಯೋಕ್ಕೆ ಕಾರಣ ಅವಳಿಂದ, ಹೆಚ್ಚಾಗಿ ನೀವು ನಿಮ್ಮಿಂದ ಇದೆಲ್ಲ ಅಂತಾನೆ ಜೀವ. ಕೃಷ್ಣ ಬಾ ಅಂತ ಜೀವ ಅವಳ ಕೈನ ಹಿಡ್ಕೋತಾನೆ. ಆದರೆ ಅವಳು ಬರಲ್ಲ. ಅವಳನ್ನು ಬಲವಂತವಾಗಿ ಎತ್ಕೊಂಡು ಜೀವ ರೂಮಿಗೆ ಬರ್ತಾನೆ. ರೂಮಲ್ಲಿ ಜೀವ ಬಟ್ಟೆನ ಪ್ಯಾಕ್ ಮಾಡ್ತಿರ್ತಾನೆ. ಯಾಕೆ ಬಟ್ಟೆ ಪ್ಯಾಕ್ ಮಾಡ್ತಿದ್ಯಾ ಬೇಬಿ ಅಂತಾಳೆ ಕೃಷ್ಣ. ಆಗ ಬಾಲ ಬರ್ತಾನೆ. ಬೇಗ ಹೋಗಿ ನಿನ್ನ ಬಟ್ಟೆನ ತೆಗೆದಿಟ್ಕೊ ಅಂತಾನೆ ಜೀವ. ಯಾಕೆ ಅಂತಾನೆ ಬಾಲ. ನಾವು ಈಗಿಂದೀಗಲೇ ಮನೆ ಬಿಟ್ಟು ಹೋಗ್ತಿದ್ದೀವಿ ಅಂತಾನೆ ಜೀವ. ಆ ಥರ ಪಡಬೇಡ, ರಿಲ್ಯಾಕ್ಸ್ ಆಗು, ಮಾತಾಡೋಣ ಅಂತಾನೆ ಬಾಲ. ಮಾತುಕತೆ ಏನೂ ಇಲ್ಲ, ನೀನು ಹೋಗಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬೇಗ ಬಾ ಅಷ್ಟೇ ಅಂತಾನೆ ಜೀವ. ಆಗಲ್ವೋ ಅಂತಾನೆ ಬಾಲ. ಈಚೆ ರಚನಾ ನಿಹಾರಿಕಾ ಹತ್ರ ಯಾಕೆ ಹೀಗೆ ಮಾಡಿದೆ, ಮಗು ಮೇಲೆ ಯಾಕೆ ಈ ಥರ ದ್ವೇಷ ನಿನಗೆ ಅಂತಾಳೆ ನಿಹಾರಿಕಾ. ರಚನಾ ಮದುವೆಯಿಂದ ನಮ್ಮೆಲ್ಲರಿಗೂ ಬೇಸರ ಇದೆ, ನೋವಾಗಿದೆ, ಅದಕ್ಕೆ ಬೇಕಿದ್ರೆ ಒಂದು ಮಾತು ರಚನಾನ ಬೈದ್ಬಿಡು, ಅದನ್ನು ಬಿಟ್ಟು ಮಗು ಮೇಲೆ ಕ್ರೌರ್ಯ ತೋರಿಸ್ತೀಯಲ್ಲ, ನಿನಗೆ ಹೇಗೆ ಮನಸ್ಸು ಬರುತ್ತೆ ಅಂತಾಳೆ ಆರ್ತಿ. ಜೀವನ ಮೇಲಿನ ದ್ವೇಷನ ಕೃಷ್ಣನ ಮೇಲೆ ಈ ಥರ ತೀರಿಸ್ಕೊಳ್ಳೋದು ಸರಿಯಲ್ಲ ಅಂತಾನೆ ಆನಂದ್. ಮುಗೀತಾ ಲೆಕ್ಚರರ್ ಕೊಟ್ಟಿದ್ದು, ಹೋಗಿ ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತಾಳೆ ನಿಹಾರಿಕಾ. ಆಗ ರಚನಾ ಅವಳ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಡಲಿಲ್ಲ ಅಂತಾಳೆ ನಿಹಾರಿಕಾ. ಪ್ರಶ್ನೆಗೆ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ ಬಿಡೆ ಅಂತ ಕೊಸರಾಡ್ತಾಳೆ. ಉತ್ತರ ಕೊಡೋ ತನಕ ಈ ಜಾಗ ಬಿಟ್ಟು ಕದಲೋ ಹಾಗಿಲ್ಲ ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.